ಒಂದು ಕಾರ್ಯಕ್ರಮದ ರೂವಾರಿಗಳು ನಮ್ಮ ಕಡೆ ನಾಗರಾಜಣ್ಣವರೇ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರೇ, ನಮ್ಮ ಪ್ರಭಾಕರಣ್ಣವರೇ, ಅಶೋಕ್ ಅವರೇ, ಶಂಕರಣ್ಣವರೇ, ನಮ್ಮ ಕೇಶವ್ ಅವರೇ, ಅದೇ ರೀತಿ ನಮ್ಮ ನಾಯಕರಾದಂಥ ಸದಾಶಿವಣ್ಣವರೇ, ಇನ್ನೂ ಹೆಚ್ಚಿನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲರೂ ಸಹ ಮುಖಂಡರಿದ್ದಾರೆ. ಬಹುಶಃ ಕಡೆಯ ಲಾಸ್ಟ್ ಇಯರ್ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಅದೇ ರೀತಿ ತುಂಬಾ ಒಂದು ಅಚ್ಚುಕಟ್ಟಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಬಹುಶಃ ಏನು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿಸುವಂತ ಒಂದು ಕೆಲಸ ನಮ್ಮ ಶಾಸಕರು, ನಮ್ಮ ನಾಗರಾಜಣ್ಣವರು, ಸುಮಾರು ಹಿತೈಷಿಗಳು ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ರೀತಿಯಿಂದ ಅವರು ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇಂಥ ಒಂದು ಕಾರ್ಯಕ್ರಮಗಳು ತುಂಬಾ ತೀರಾ ಕಡಿಮೆ ಆಗೋಗಿದೆ. ಈ ನಡುವೆ ಅಲ್ಲಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುವಂತ ಒಂದು ಕೆಲಸ ಸುಮಾರು ಕೆಲವು ಕಡೆ, ಯಾಕಂದ್ರೆ ಮೊನ್ನೆ ಯಾವ್ದೋ ಇಂದೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಇದೇ ಒಂದು ನಾಟಕ ಇದು. ಅದೇ ರೀತಿಯಾಗಿ ಏನು ಈ ಒಂದು ನಾಟಕದ ಒಂದು ವೈಶಿಷ್ಟ್ಯತೆಯನ್ನ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಹೇಳಿದ್ರು. ಬಹುಶಃ ಇದೆಲ್ಲ ನಾಟಕ ಇದೊಂಥರ ಆದ್ರೆ ಬೇರೆ ಇವಾಗ ಟಿವಿಗಳಲ್ಲಿ ಆರ್ಕೆಸ್ಟ್ರಾಗಳು ಎಲ್ಲ ಬಂದು ಈ ನಾಟಕದ ಕಡೆ ನೋಡುವಂಥದ್ದು ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂ ಜನ ಮಾತ್ರ ನಾಟಕ ಹಾಕಿದ್ರೆ ನಾಟಕದ ಒಂದು ಪಾತ್ರಧಾರಿಗಳು ಒಂದೊಂದು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ವ್ಯವಸ್ಥಿತವಾಗಿ ಅವರು ಹಾಡುಗಳನ್ನು ಆಡುವಂತ ರೀತಿಯಲ್ಲಿ ಇದ್ರೆ ಬಹುಶಃ ಜನ ಹುಡ್ಕೊಂಡು ಬರುವಂತ ಒಂದು ಕೆಲಸ ಆಗ್ತದೆ. ಅದೇ ರೀತಿಯಾಗಿ ನಾವು ಬಂದಾಗ ಜನ ಇರ್ಲಿಲ್ಲ, ಈಗ ಸುಮಾರು ಜನ ತುಂಬಿದ್ದಾರೆ. ಇನ್ನು ಬಹುಶಃ ತುಂಬಾ ಒಳ್ಳೆ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಅದೇ ರೀತಿ ಹೇಳ್ತಿದ್ವಿ, ನಮ್ಮ ವಾದ್ಯಗೋಷ್ಠಿ ನಮ್ಮ ಗುರುಗಳು ವೆಂಕಟೇಶಣ್ಣ ಅವರು ಎಲ್ಲೋದ್ರು ಅವರೇ ಕಾಣ್ತಾರೆ. ಬಹುಶಃ ಅವರು ಒಂದು ಒಳ್ಳೆಯ ಒಂದು ಶಿಷ್ಯರನ್ನ ಮುಂದಿನ ದಿನಗಳಲ್ಲಿ ಬೆಳೆಸಲಿ. ಅದೇ ರೀತಿ ವಾದ್ಯಗೋಷ್ಠಿ ನಾವು ಇದುವರೆಗೂ ಹೇಳ್ಕೊಂತ ಇದ್ವಿ, ಯುವಕರು ಇದ್ದಾರೆ. ಬಹುಶಃ ಮೊನ್ನೆ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಒಂದು ಹರಿಕತೆ ಕಾಲಕ್ಷೇಪ ಮಾಡಿದ್ರು ಈ ಕುಪ್ಪಮ್ಮ ಅವರು. ಬಹುಶಃ ದಾಸಗೊಂದು 35 ವರ್ಷ, ಈ ಹಾರ್ಮೋನಿಯಂ ಪ್ಲಸ್ ತಬಲಾ ಒಂದು 20 ವರ್ಷ, 18 ಅಂದ್ರೆ 20 ವರ್ಷ ಇರುತ್ತೆ ಅಷ್ಟೇ. ಅವರು ಆ ಒಂದು ಎಷ್ಟು ಒಂದು ವಿದ್ಯೆ ಕಲ್ತಿದ್ದಾರೆ ಅಂತಂದ್ರೆ ಬಹುಶಃ ಹೇಳಲಿಕ್ಕೆ ಆಗೋಲ್ಲ ಅಂತ ಒಂದು ರೀತಿಯಲ್ಲಿ ಇವತ್ತು ಈ ದಿನಗಳಲ್ಲಿ ಈ ಒಂದು ಜನರೇಷನ್ ಕಲಿತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾಟಕಗಳು ಅಲ್ಲಿ ನಡೀಲಿ, ಈ ಒಂದು ಇದೇ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನ್ ನಾಲ್ಕು ಮಾತಾಡೋ ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ಮುಗಿಸ್ತಿದ್ದೀನಿ. ಜೈ ಜೈ ಕರ್ನಾಟಕ.